ನೀವು ಯಾವ ಊರ್ಲಿಂದ ಬರ್ಲಕತ್ತೀರಿ ಆಂಟಿ?
ನಾವು ಸಿಂಧಿ ಡಿಸ್ಟಿಕ್ ಸುಂಟಾನ್ ಗ್ರಾಮದಿಂದ ಬರ್ಲಕತ್ತೀವ್ರಿ.
ಎಸ್,
ಸಿಂಧಿ ತಾಲೂಕ್ ಸುಂಟಾನ್ ಗ್ರಾಮದಿಂದ ಇವತ್ತಿಗೆ ನಾಲ್ಕು ವಾರ ಆಯ್ತು ಬಂದು.
ನಾಲ್ಕು ವಾರ ಆಯ್ತ್ರಿ. ನಿಮ್ಗೆ ಏನ್ ರಿಸಲ್ಟ್ ಸಿಕ್ಕದ್ರಿ?
ಹಾ, ರಿಸಲ್ಟ್ ಸಿಕ್ಕದ್ ನಾವ್ ಅನ್ಕೊಂಡಂಗೆ ಆ ತಾಯಿ ಅನುಗ್ರಹ ಎಲ್ಲ ಚಲೋ ಆಗ್ಯದ.
ಚಲೋದಾಗ್ಯದ್ರಿ. ನಾಲ್ಕು ವಾರ ಐತ್ರಿ ಬರ್ಲಕತ್ತ.
ನಾಲ್ಕು ವಾರ ಐತ್ರಿ ಬರ್ಲಕ.
ಆ, ಇಲ್ಲಿ ಬ ಬರೋ ಜನಕ್ಕೆ ಏನಂತ ಹೇಳ್ತೀರಿ? ಬಾ ಚಲೋದ ಆತದ್ರಿ.
ಇಲ್ಲಿ ಬರೋ ಜನಕ್ಕೆ ಏನದ ಎಲ್ಲ ನ- ನಮ್ದು ಒಳ್ಳೇದೈತೆ, ನಿಮ್ಗೂ ಒಳ್ಳೇದೈತೆ, ನೀವು ಬರ್ರಿ.
ಹಾ
ತಾಯಿ ಅನುಗ್ರಹ ಎಲ್ಲಾನು ಒಳ್ಳೇದಾಗತ್ತೆ.
ಹಾ
ನಮ್ ಭಕ್ತಿ ನಮ್ ಸಂಗಟ, ನಾವ್ ಆಕಿನ್ ಮ್ಯಾಗ ಆಕಿನ ಕೃಪೆನಿಂದ ಎಲ್ಲ ಒಳ್ಳೇದಾಗತ್ತ.
ಹಾ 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 ಈ ನಾಲ್ಕ್ ನಾಲ್ಕು ವಾರ ಆಯ್ತದ ಬರ್ಲಕತ್ರಿ.
ದೇವ್ ಅದು ಹಾ, ನಾಲ್ಕು ವಾರ ಆಯ್ತು.
ಎಷ್ಟ್ ಜನ ಬಂದಿರಿ ನಿಮ್ಮ ಊರ್ಲಿಂದ್ರಿ?
ಒಂದ್ ಹದ್ನಾಲ್ಕು ಜನ ಬಂದೀವ್ರಿ ನಮ್ಮ ಊರ್.
ಹದ್ನಾಲ್ಕು ಜನ. ನಿಮ್ಮ ಊರನವ್ರು ನೀವು ಹದ್ನಾಲ್ಕು ಜನನ ರೀ? ಇನ್ನೂ ಹೆಚ್ಚಿದ ಜನ ಬಂದಾರ್ರಿ?
ಇನ್ನ ಒಬ್ರು ಹಂಗೆ ಜೀಪ ತಗೊಂಡು ಒಯ್ದ ಐದಾರು ಜೀಪ್ ಬಂದ್ ಹೋಗ್ಯಾವ್ರಿ ಇವಾಗ ನಮ್ಮ ಊರ್ನಿಂದ.
ಬಂದ್ ಐದಾರು ಜೀಪ್ ಇದೇ ವಾರ ಐದಾರು ಜೀಪ್ ಬಂದಾವ್ರಿ.
ಹಾ, ಇದೇ ವಾರ ಐದಾರು ಜೀಪ್ ಬಂದ್ ಹೋಗ್ಯಾವ.
ಹಾ, ವಾ
ಐದನೇ ವಾರ ಉಳಿ ತುಂಬೇಕ್ರಿ.
ಐದನೇ ವಾರ ಬಂದು ನಿಮ್ಗೆ ಕಮ್ಮಿ ಅನ್ಸಿದ್ರ ಐದನೇ ವಾರ ಉಡಿ ತುಂಬಿ ಹೋಗ್ಬೇಕ್ರಿ.
ಹಾ, ಉಳಿ ತುಂಬೇಕು.
ಹಾ, ಒಟ್ಟು ಚಲೋದ ಆತ ನಂಗೆ ಐತ್ರಿ. ಆಯ್ತು.
ಹಾ, ಚಲೋ ಆತು.
ಹಾ, ಆಯ್ತು ಆಯ್ತು. ಒಟ್ಟು ನಿಮ್ ರಿಸಲ್ಟ್ ಸಿಕ್ಕದಲ್ರಿ?
ರಿಸಲ್ಟ್ ಸಿಕ್ಕದ ನಾವ್ ಅನ್ಕೊಂಡಂಗೆ ತಾಯಿ ನಮ್ಗೆ ಆಗ್ಯಾಳ.
ಹಾನ್ ರೀ.
ಆಕಿ ರಿಸಲ್ಟ್ ಸಿಕ್ಕಿದ್ಕೆ ನಾವ್ ಬಂದಿದೀವಿ ಅಷ್ಟೇ.
ಹಾ, ಬರೋವ್ರಿಗೆ ಹೇಳ್ರಿ, ನೀವು ಬರ್ರಿ ಅಂತ ಹೇಳಿ ಹೇಳ್ರಿ, ನಿಮ್ಮ ಅನಿಸಿಕೆ ಹೆಂಗ ಅಂತ ಹೇಳ್ತೀರಿ.
ಬಂದ್ರ ಅವ್ರು ಒಳ್ಳೇದೇ ಆಗ್ತದ. ಅವ್ರ ಅನುಕೂಲ ನೋಡಿ ಅವ್ರ ಸಂಸಾರ ನೋಡೋ ಒಳ್ಳೇದಾಗ್ತದ.
ಎಲ್ಲ ಕೈಕಾಲು ನೋವು, ಮೈಕೈ ನೋವು ಎಲ್ಲ ಎಲ್ಲಾ ತರ.
ದಯವಿಟ್ಟು ವಯಸ್ಸಾದವ್ರು ಯಾರೇನ್ ಕಾಲ ಕೈ ನೋವು ಇದ್ದಾರ ಎಲ್ರು ಬರ್ಬೇಕು.
ಹಾ ರೀ.
ಆ ದಯಮಾಡಿಸಿ ವಿನಂತಿ ಮಾಡ್ತೀನಿ.
ಹಾ ರೀ.
ಇಷ್ಟನ್ನ ಕೇಳ್ಕೊಳ್ಳೋದು.
ಹ್ಮ್, ಎಲ್ಲರೂ ಕೈ ಕಾಲು ಬ್ಯಾನ್ ಇದ್ದವ್ರು,
ಎಲ್ಲರೂ ಎಲ್ಲರೂ ಕಾಲ್ ಕೈ ನೋವು ಇದ್ದವ್ರು, ಮಕ್ಳು ಇಲ್ಲಾರ್ದವ್ರು ಎಲ್ಲ ನಾವು ತಾಯಿ ಅನುಕೂಲ ಮಾಡ್ತಾಳ.
ಮಕ್ಳು ಇಲ್ಲಾರ್ದವ್ರಿ ಮಕ್ಕಳು ಆತಾವ್ರಿ.
ಹಾ, ಎಲ್ಲ ಅನುಕೂಲ ಆಗ್ತದ.
ಹಾ,
ಕಣ್ಣಿಲ್ಲಾರ್ದವ್ರು, ಮದ್ವೆ ಆಗ್ಲಾರ್ದವ್ರು, ಹಾ, ಮದ್ವೆ ಆಗ್ಲಾರ್ದವ್ರು ಆಯ್ತು, ಪ್ರಜ್ಞೆ ಇಲ್ಲಾರ್ದವ್ರು, ಹಾ, ಪ್ರಜ್ಞೆ ಬರುತ್ತೆ, ಕಾಲ್ ಕಾಲ್ ಬರುತ್ತೆ.
ಮದ್ವೆ ಆಲಾರ್ದವ್ರಿ ಮದ್ವಿನೂ ಆತ. ಪ್ರಜ್ಞೆ ಇಲ್ಲಾರ್ದವ್ರಿ ಪ್ರಜ್ಞೆನೂ ಬರುತ್ರಿ. ಹಾ
ಎಲ್ಲಾ ರೀತಿಯಿಂದ ತಾಯಿ ಅನುಕೂಲ ಅದ.
ಹಾ,
ತಾಯಿಗೆ ಏನ್ ಬೇಡ್ಕೊತಿ ಅದನ್ನೇ ಆಗತ್ತೆ.
ಆಯ್ತ್ ಆಯ್ತ್ ಆಯ್ತು. ಎಷ್ಟು ವರ್ಷ ಆಯ್ತ್ರಿ ಆಂಟಿ ಇದು ನಡದು?
ಒಂಬತ್ತು ವರ್ಷ ಆಯ್ತು.
ಒಂಬತ್ತು ವರ್ಷ ಆಯ್ತು. ಒಂಬತ್ತು ವರ್ಷನ್ಯಾಗ ನೀವು ಈ ನಾಲ್ಕು ಹಾ
ಈ ಎಂಟು ವರ್ಷ ಹಿಂದಿನಕಿನ ಈ ಒಂಬತ್ತು ವರ್ಷ ಆಕಿನ ಪೌಡ ಹೆಚ್ಚಿಗೆ ನಡ್ದೈತಿ ಇವಾಗ.
ಹೆಚ್ಚಿಗೆ ನಡ್ದದ್ರಿ.
ಹೆಚ್ಚಿಗೆ ನಡ್ದೈತಿ.
ಹಾ ಹಾ,
ಇನ್ ಬರ್
ಚಲೋ ಅದ ಆಗ್ಯದ ಅನ್ನಂಗ ಐತ್ರಿ.
ಹಾ
ಒಳ್ಳೇದಾಗ್ಯದ್ರಿ ಎಲ್ಲರಿಗೆ.
ಹಾ ದಯಮಾಡ್ಸಿ ಎಲ್ಲಾರು ಪ್ರೇಕ್ಷಕ ನಿಮ್ಗೆ ಏನೇನ್ ಅನುಕೂಲ ಬರುತ್ತೆ, ಬರೋ ಭಕ್ತರು ಬರ್ಬೇಕು, ಹೋಗ್ಬೇಕಿದೆ ವಿನಂತಿಸ್ತೀನಿ ನೋಡಿ.
ಹಾ ರೀ. ಹಾ, ಆಯ್ತ್ ಆಯ್ತು.
ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕ ಆ, ಶ್ರೀಗಿರಿ ಬೆಟ್ಟಕ್ಕೆ ಬರ್ಬಹುದಂತ ಬೇಡ್ಕೊತೀನಿ ನಾ ತಾಯಿ.
ಹಾ, ಕುಂದ್ರಗಿ ಗ್ರಾಮ ರೀ.
ಕುಂದರ್ಗಿ ಗ್ರಾಮ.
ಹಾ, ಆಯ್ತ್ ಆಯ್ತು.
ಆಯ್ತು, ಅಷ್ಟೇ ಅಲ್ಲ.
ಹಾ, ಆಯ್ತ್ ಆಯ್ತು. ನೋಡಿ ಫ್ರೆಂಡ್ಸ, ನೋಡಿದ್ರಲ್ಲ, ಆಂಟಿ ಹೇಳಿದ್ರಿ ಎಲ್ಲ ಅವ್ರಿಗೆ ರಿಸಲ್ಟ್ ಸಿಕ್ಕದಂತ. ಯಾರಾದ್ರೂ ದಯವಿಟ್ಟು ಕೈಕಾಲು ನೋವು, ಮಕ್ಳು ಆಲಾರ್ದವ್ರು, ಪ್ರಜ್ಞೆ ತಪ್ಪದವ್ರು ಬಂದ್.
ದಯವಿಟ್ಟು ತಾ ಬರ್ಬೇಕು, ವಿನಂತಿಸುತ್ತೀವಿ.
ಹಾ
ನಿಮ್ದು ಏನಾರು ಇದ್ರೆ ಎಲ್ಲಾನು ನಿಮ್ದು ಇದು ಮಾ ಆಯಿ ನಿವಾರಣೆ ಮಾಡ್ತಾಳ. ಇದೇ ನಾವು ಬೇಡ್ಕೋತೀವಿ ತಾಯಿ. ದಯವಿಟ್ಟು ಯಾರು ನಿಮ್ಮ ಕಷ್ಟಗಳವ ಅಲ್ಲಿ ಇಲ್ಲಿ ಬಂದು ದಯಪಾಲಿಸಿ ಮಾಡ್ಬೇಕು.
ಬೀಳಗಿ ತಾಲೂಕು, ಬಾಗಲಕೋಟೆ ಜಿಲ್ಲೆ, ಕುಂದರ್ಗಿ ಗ್ರಾಮ, ಶಿವಗಿರಿ, ಹಾ, ಶಿವಗಿರಿ ಬೆಟ್ಟ ರೀ.
ಬೀಳಗಿ ತಾಲೂಕು, ಬಾಗಲಕೋಟೆ ಜಿಲ್ಲಾ, ಶ್ರೀಗಿರಿ ಬೆಟ್ಟ.
ಬಂದು ಒಮ್ಮೆ ಭೇಟಿ ಕೊಟ್ಟು ನೋಡಿ ಫ್ರೆಂಡ್ಸ. ನಿಮ್ಗೂ ಕೂಡ ಒಳ್ಳೇದಾಗ್ಲಿ. ಆ ತಾಯಿ ಎಲ್ಲರಿಗೆ ಆಶೀರ್ವಾದ ಕೊಡ್ಲಿ ಅಂತ ಬೇಡ್ಕೋತೀನಿ ರೀ ಫ್ರೆಂಡ್ಸ.
ಒಳ್ಳೇದಾಗ್ಲಿ. ದಯವಿಟ್ಟು ಈ ಚಾನಲ್ ಲೈಕ್ ಮಾಡಿ,
ಆಂಟಿ ಹೇಳತ್ತ.
ಯೂಟ್ಯೂಬ್ ದಯವಿಟ್ಟು ಲೈಕ್ ಮಾಡಿ. ಬಾ.